ಇದು ಮಧ್ಯಪ್ರದೇಶದ ಇಂದೋರ್ನ ಫ್ಲೈಓವರ್. ರಾವ್ ವೃತ್ತದ ಮೂಲಕ ಹಾದು ಹೋಗುವ ಮುಂಬೈ ಆಗ್ರಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ಫ್ಲೈಓವರ್ ಇದೆ. ಇದೇ ಕಳೆದ ಜೂನ್ ತಿಂಗಳಲ್ಲಿ ಈ ಹೆದ್ದಾರಿಯನ್ನು ಉದ್ಘಾಟಿಸಲಾಗಿದೆ. ಈ ಫ್ಲೈಓವರ್ ನಿರ್ಮಾಣಕ್ಕೆ ಖರ್ಚಾದ ಮೊತ್ತ ಎಷ್ಟು? ನಲವತ್ತೇಳು ಕೋಟಿ ರೂಪಾಯಿ. ಕೇವಲ ಏಳೇ ತಿಂಗಳೊಳಗೆ ಈ ಫ್ಲೈಓವರ್ ರಸ್ತೆ ಗದ್ದೆಯಂತಾಗ್ಬಿಟ್ಟಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಡಿಯಲ್ಲಿ ಬರುವ ಈ ರಸ್ತೆ ಇದೀಗ ಮಧ್ಯಪ್ರದೇಶದ ಅತ್ಯಂತ ಸುದ್ದಿಗೊಳಗಾಗಿದೆ. ನಲವತ್ತೇಳು ಕೋಟಿಯಲ್ಲಿ ಒಂದು ಕೋಟಿಯನ್ನಾದರೂ ಖರ್ಚು ಮಾಡಿದ್ದೀರಾ ಎಂದು ನಾಗರಿಕರು ಮತ್ತು ಮೀಡಿಯಾಗಳು ಪ್ರಶ್ನಿಸುತ್ತಿವೆ. ದುಬೈ ರೀತಿಯಲ್ಲಿ ರಸ್ತೆಯನ್ನು ನಿರ್ಮಿಸುತ್ತೇನೆ ಎಂದು ಸಚಿವ ಗಡ್ಕರಿ ಹೇಳ್ತಾ ತಿರುಗ್ತಿದ್ದಾರೆ. ಇನ್ನೊಂದು ಕಡೆ ಅವರ ಮಾತನ್ನ ತಮಾಷೆ ಮಾಡುವಂತೆ ರಸ್ತೆಗಳು ಬೋರಲಾಗಿ ಬೀಳುತ್ತಿವೆ. ಈ ಫ್ಲೈಓವರ್ನಲ್ಲಿ ಈಗ ವಾಹನ ಚಲಾಯಿಸುವುದೇ ಕಷ್ಟಕರವಾಗಿದೆ. ಹತ್ತು ಹಲವು ಬಾರಿ ಅಪಘಾತಗಳಾಗಿವೆ. ಈ ಫ್ಲೈಓವರ್ ಅನ್ನ ದುರಸ್ತಿ ಮಾಡಬೇಕಂತ bjp ಸಂಸದ ಶಂಕರ್ ಲಾಲ್ವಾನಿ ಒತ್ತಾಯಿಸುವಲ್ಲಿಗೆ ಈ ರಸ್ತೆ ಸುದ್ದಿಗೊಳಗಾಗಿದೆ. ಇಲ್ಲಿಯ ಜನಪ್ರತಿನಿಧಿಗಳೆಲ್ಲ bjp ಯವರೇ. ರಸ್ತೆ ಹೇಗೆ ಬರಗೆಟ್ಟು ಹೋಗಿದೆ ಅಂದ್ರೆ ಸಣ್ಣ ಸಣ್ಣ ವಾಹನಗಳು ಸಾಗಲು ಸಾಧ್ಯವೇ ಇಲ್ಲ ಎಂಬಂತಾಗಿದೆ. ದೊಡ್ಡ ದೊಡ್ಡ ಗುಂಡಿಗಳಿವೆ. ಈಗ ಈ ಗುಂಡಿಗಳನ್ನು ಮುಚ್ಚುವುದಕ್ಕೆ ಜಲ್ಲಿಕಲ್ಲುಗಳನ್ನು ಹಾಕಲಾಗಿದೆ. ಆದರೆ ಇದರ ಮೇಲೆ ವಾಹನಗಳು ಸಂಚರಿಸುವುದಕ್ಕೆ ಕಷ್ಟಪಡ್ತಿವೆ. ಈಗಾಗಲೇ ಓರ್ವ ಈ ರಸ್ತೆ ಗುಂಡಿಗೆ ಬಿದ್ದು ಪ್ರಾಣ ಕಳೆದುಕೊಂಡಿದ್ದಾನೆ.
राव सर्कल पे बने हुए इस ब्रांड न्यू फ्लाईओवर पे, जिसको बने हुए पूरा एक साल भी नहीं हुआ है और अभी से ही इसे खोद के वापस से बनाने का काम शुरू हो गया है। और सोचने वाली बात तो ये है कि यहाँ पर न जाने कितने इंजन हैं एक ही सरकार के, सांसद भी bjp का, विधायक भी bjp का, शायद पार्षद भी bjp का। और ये जो रोड है ये एन एच ए आई के अंदर आता है, जो है हमारे नितिन गडकरी जी का। तो मैं हमारे गडकरी जी से ही पूछना चाहता हूँ, क्या ये है दुबई लेवल का इंफ्रास्ट्रक्चर? आपने एक ठग कॉन्ट्रैक्टर को चालीस से पैंतालीस करोड़ में ये ब्रिज बनाने को दिया और साल भर के अंदर ये ब्रिज खराब हो गया और अभी इसे यहाँ पर रिनोवेशन का काम चालू हो गया है। क्योंकि इस ब्रिज पे काफी सारे लोगों की जान गई है पहले, और साथ ही अभी भी काफी सारे लोग यहाँ पर ट्रैफिक से परेशान भी हैं।
ಮುಂದಿನ ಏಳು ತಿಂಗಳೊಳಗೆ ಗುಂಡಿಗಳನ್ನು ಮುಚ್ಚುತ್ತೇವೆ. ಈ ಬಗ್ಗೆ ತನಿಖೆಗೆ ಒತ್ತಾಯಿಸಿ ಗಡ್ಕರಿ ಅವರಿಗೆ ಪತ್ರ ಬರೆದಿದ್ದೇನೆ ಅಂತ bjp ಸಂಸದ ಶಂಕರ್ ಲಾಲ್ವಾನಿ ಹೇಳಿದ್ದಾರೆ. ಇನ್ನೊಂದೆಡೆ ವಾಹನ ಚಾಲಕರು ಮಧ್ಯಪ್ರದೇಶದ bjp ಸರ್ಕಾರಕ್ಕೆ ಹಿಡಿಶಾಪ ಹಾಕ್ತಿದ್ದಾರೆ. ಈ ಫ್ಲೈಓವರ್ನಲ್ಲಿ ಹೋಗಲು ಸಾಧ್ಯವೇ ಇಲ್ಲ. ಒಂದು ವೇಳೆ ವಾಹನವನ್ನು ಚಲಾಯಿಸಿದರೆ ಅದರ ಜಾಯಿಂಟ್ಗಳು ಕದಲುತ್ತಿವೆ, ವಾಹನಗಳಿಗೆ ಹಾನಿಯೂ ಆಗ್ತಿದೆ ಎಂದು ಚಾಲಕರು ಆರೋಪಿಸಿದ್ದಾರೆ. ಈ ನಡುವೆ ಡಬಲ್ ಎಂಜಿನ್ ಸರ್ಕಾರದ ಭ್ರಷ್ಟಾಚಾರಕ್ಕೆ ಇದು ಒಳ್ಳೆಯ ಉದಾಹರಣೆ ಅಂತ congress ದೂಷಿಸಿದೆ. ಅಂತೂ ನಲವತ್ತೇಳು ಕೋಟಿ ರೂಪಾಯಿ ಖರ್ಚು ಮಾಡಲಾದ ಫ್ಲೈಓವರ್ ಸಂಪೂರ್ಣ ಹಾಳಾಗಿ ಹೋಗ್ತದೆ ಅಂದ್ರೆ ಇದರಲ್ಲಿ ನಡೆದಿರಬಹುದಾದ ಭ್ರಷ್ಟಾಚಾರ ಎಷ್ಟಿರಬಹುದು? ಇದೀಗ ಜನರ ತೆರಿಗೆಯ ಹಣದಿಂದಲೇ ಪುನಃ ಗುಂಡಿಗಳನ್ನು ಮುಚ್ಚುವ ಪ್ರಯತ್ನ ನಡೆಯುತ್ತಿದೆ. ಅದನ್ನ ಅಧಿಕಾರಿಗಳು ನುಂಗಿ ನೀರು ಕುಡಿಯುತ್ತಾರೆ. ಮತ್ತೆ ಜನರ ಹಣದಿಂದಲೇ ರಿಪೇರಿ ಮಾಡಲಾಗ್ತದೆ. ಅದರಲ್ಲೂ ಪುನಃ ಭ್ರಷ್ಟಾಚಾರ ನಡೆಯುತ್ತದೆ. ಸರ್ಕಾರ bjp ಯದಾದ್ರೂ congress ದಾದ್ರೂ ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದ ಇವರಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ ಎಂದು ಜನರಾಡಿಕೊಳ್ಳುವಂತಾಗಿದೆ. ಹಾಗಂತ ಯಾರಾದರೂ ಈ ರಸ್ತೆಯ ಬಗ್ಗೆ ಪ್ರತಿಭಟನೆಗೆ ಇಳಿದ್ರೆ ಧರ್ಮವನ್ನ ತೋರಿಸಿ ಮತ್ತು ಮುಸ್ಲಿಮರನ್ನ ತೋರಿಸಿ ಬಾಯಿ ಮುಚ್ಚಿಸಲಾಗ್ತಿದೆ ಎಂಬುದೇ ಸತ್ಯ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.